ವರದಿ Prashant S Nagnuri.
Public network TV Karnataka.
Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸಂವಿಧಾನ ಬಗ್ಗೆ ನಟ ಪ್ರಥಮ್ ಹೇಳಿಕೆ ಖಂಡಿಸಿ ಗೋಕಾಕ್ದಲ್ಲಿ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ನಟ ಪ್ರಥಮ್ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆಂದು ಆರೋಪಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರಿ ಪ್ರತಿಭಟನೆ ಮಾಡಿದರು.
ಹಾಗೂ ಸಾರ್ವಜನಿಕರ ಜೀವನದಲ್ಲಿ
ಇನ್ನು ಈ ಪ್ರತಿಭಟನೆಯಲ್ಲಿ ನಟ ಪ್ರಥಮ್ ವಿರುದ್ಧ ಧಿಕ್ಕಾರ ಕೂಗಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಹಾಕಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದರಿಂದ ವಾಹನಗಳ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಇನ್ನು ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಜ ಇವರು ನಟ ಪ್ರಥಮ್ ವಿರುದ್ಧ ಹರಿಹಾಯ್ದು ಸಂವಿಧಾನದಲ್ಲಿ ಯಾವುದೇ ಲೋಪ ಇಲ್ಲ, ನಿನ್ನಲ್ಲೇ ಲೆಕ್ಕವಿಲ್ಲದಷ್ಟು ಲೋಪ ಇವೆ, ಇವತ್ತು ನೀನು ಮಾತನಾಡುತ್ತಿರುವುದೇ ಸಂವಿಧಾನದ ಮೇಲೆ ಎಂದು ಕಿಡಿಕಾರಿದರು. ಅದರ ಜೊತೆಯಲ್ಲಿ ನಟ ಪ್ರಥಮ್ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಾಗ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ, ಆತನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸುಮೋಟೋ ಕೇಸ್ ದಾಖಲಿಸಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ಅವ್ರನ್ನ ಬಿಡುವುದಿಲ್ಲ. ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹುಟ್ಟಿದ್ದ ಬಾಬಾ ಸಾಹೇಬರ ಅನುಯಾಯಿಯಾಗಿ ಬಾಬಾ ಸಾಹೇಬರ ವಿಚಾರಗಳನ್ನ ಈ ರಾಜ್ಯದಲ್ಲಿ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ವಿ. ಅದೇ ರೀತಿ ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು ಎಷ್ಟು ನೋವು ಮಾಡಿದೀಯ ನೀನು, ಸತೀಶ್ ಆಗಿರ್ಬೋದು, ಗೋವಿಂದನಾಗಿರ್ಬೋದು, ಇವರೆಲ್ಲರೂ ಸಹಿತ ಯಾವ ರೀತಿ ಮಾತಾಡ್ತಾ ಇದಾರೆ ಅಂದ್ರ ಏನು.
ಅದರ ಜೊತೆಯಲ್ಲಿ ಮಹಿಳಾ ದಲಿತ ಅಧ್ಯಕ್ಷ ಮಂಜುಳಾ ರಾಮನಗಟ್ಟಿ ಇವರು ಡಾಕ್ಟರ್ ಬಾಬಾ ಸಾಹೇಬರ ಸಂವಿಧಾನವನ್ನು ಜಗತ್ತೇ ನಂಬಿರುವಾಗ ನಟ ಪ್ರಥಮ್ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನ ನೋಡಿದರೆ ಆತನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಹಾಗೂ ಬಾಬಾ ಸಾಹೇಬರ ಬೂಟಿನ ಧೂಳಿಗೂ ಸಮನಲ್ಲ ನಟ ಪ್ರಥಮ್ ಎಂದು ಕಿಡಿಕಾರಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಏ, ಅವ್ರ ಜೊತೆ ಏನು ಮಾತಾಡ್ತೀವೋ, ಅವರ ಅನುಯಾಯಿಗಳು ನಾವಿಲ್ಲಿದ್ದೀವಿ.
ನಂತರ ಬಸವೇಶ್ವರ ವೃತ್ತದಿಂದ ಆಡಳಿತ ಸೌಧದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಪ್ರಥಮ್ಗೆ ಧಿಕ್ಕಾರ ಕೂಗುತ್ತಾ ತೆರಳಿ ತಹಸೀಲ್ದಾರ್ ಮುಖಾಂತರ ಪೊಲೀಸ್ ಮಹಾನಿರ್ದೇಶಕರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಮನವಿ ಮೂಲಕ ಒತ್ತಾಯಿಸಿದರು.
ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್
ಇದೇ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಲು ತಡ ಮಾಡಿದ್ದಕ್ಕಾಗಿ ಗೋಕಾಕ್ ತಹಸೀಲ್ದಾರ್ ವಿರುದ್ಧ ಧಿಕ್ಕಾರ ಕೂಗಿದರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸ್ಥಳದಲ್ಲಿ ಉಪಸ್ಥಿತರಿದ್ದರು.
ಅವ್ರನ್ನ ಬಿಡುವುದಿಲ್ಲ.
ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಜ, ಸತೀಶ್ ಹರಿಜನ್, ಗೋವಿಂದ್ ಕಳ್ಳಿಮನಿ, ಸುಧೀರ್ ಜೋಡಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸುರೇಶ್ ಕುಮರೇಶಿ, ರಮೇಶ್ ಹರಿಜನ್, ಶೆಟ್ಟಪ್ಪ ಮೇಸ್ತ್ರಿ, ಮಂಜುಳಾ ರಾಮನಗಟ್ಟಿ ಸೇರಿದಂತೆ ಇನ್ನುಳಿದ ದಲಿತ ಮುಖಂಡರು ಭಾಗಿಯಾಗಿದ್ದರು.
ಹುಟ್ಟಿದ್ದ ಅನುಯಾಯಿಯಾಗಿ ಬಾಬಾ ಸಾಹೇಬರ ವಿಚಾರಗಳನ್ನ ಈ ರಾಜ್ಯದಲ್ಲಿ ಅದೇ ರೀತಿ ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು ಎಷ್ಟು ನೋವು ಮಾಡಿದೀಯ ನೀನು? ಎಲ್ಲರೂ ಸಹಿತ ಯಾವ ರೀತಿ ಮಾತಾಡ್ತಾ ಇದಾರಂದ್ರ ಏನು
ವರದಿ Prashanth S Naganuri, Public Network TV, Karnataka.
ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಸ್ವರ್ಗದಲ್ಲಿ ಹೋಗಿ ಮಾತಾಡ್ತೀಯ? ಏ, ಅವ್ರ ಜೊತೆ ಏನು ಮಾತಾಡ್ತೀಯೋ? ಅವರ ಅನುಯಾಯಿಗಳು ನಾವಿಲ್ಲಿದ್ದೀವಿ, ಬಾ ನಮ್ ಜೊತೆ ಮಾತಾಡಕ. ಇವತ್ತು ಗೋಕಾಕ್ ಜಿಲ್ಲೆಯಿಂದ, ಗೋಕಾಕ್ ತಾಲೂಕಿನಿಂದ, ಬೆಳಗಾವಿ ಜಿಲ್ಲೆಯಿಂದ ಗೋಕಾಕ್ ತಾಲೂಕಿಗೆ ಬಾ, ನಾವು ನಿನ್ ಜೊತೆ ಚರ್ಚೆ ಮಾಡ್ತೀವಿ. ಅವ್ರ ಜೊತೆ ಏನು ಮಾತಾಡ್ತಾ ಇದೀಯಾ? ಬಾಬಾ ಸಾಹೇಬರು ಬರ್ದಿರುವಂತ ಸಂವಿಧಾನ ಹೆಂಗೈತಂದ್ರ, ನೀ ಅಲ್ಲ, ನಿಮ್ಮ ಅಪ್ಪ ಅಲ್ಲ, ಅವರ ಅಪ್ಪ ಬಂದ್ರು ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಒಂದು ಅಕ್ಷರ, ಒಂದು ಟಿಕ್ ಇರುತ್ತೆ, ಅದ್ರ ತೆಗಿಯಾಕ ನಿಮ್ಮ ಅಪ್ಪ ಅಂತಂದ್ರು ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಾಬಾ ಸಾಹೇಬರ ಬಗ್ಗೆ ಮಾತನಾಡಿದರೆ ಯಾರೇ ಇರಲಿ ಅವ್ರು, ಯಾರೇ ಎಷ್ಟೇ ಬಲಿಷ್ಠ ಇರಲಿ, ಅವ್ರನ್ನ ಬಿಡುವುದಿಲ್ಲ. ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹುಟ್ಟಿದ್ದ ಬಾಬಾ ಸಾಹೇಬರ ಅನುಯಾಯಿಯಾಗಿ ಬಾಬಾ ಸಾಹೇಬರ ವಿಚಾರಗಳನ್ನ ಈ ರಾಜ್ಯದಲ್ಲಿ ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು ಎಷ್ಟು ನೋವು ಮಾಡಿದೀಯ ನೀನು, ಸತೀಶ್ ಆಗಿರ್ಬೋದು, ಗೋವಿಂದನಾಗಿರ್ಬೋದು, ಇವರೆಲ್ಲರೂ ಸಹಿತ ಯಾವ ರೀತಿ ಮಾತಾಡ್ತಾ ಇದಾರೆ ಅಂದ್ರ ಏನು?
ಗೋಕಾಕ ತಾಲೂಕದಲ್ಲಿ ನಾವೆಲ್ಲ ಹೋರಾಟಗಾರರು ಹಾಗೂ ಸಾರ್ವಜನಿಕರ ಜೀವನದಲ್ಲಿ ಸಮಾಜ ಸೇವೆಯನ್ನ ಮಾಡುವಂತವರು ಇಲ್ಲಿ ಸೇರಿದೀವಿ ಬಂಧುಗಳೇ. ವಿಷಯ ಏನಂತಂದರೆ,